ಏನು ಹೇಳಪ್ಪ,
ಇದೀಗ ಮುಸ್ಲಿಮರಿಗೆ ಗುತ್ತಿಗೆಯಲ್ಲಿ ಮೀಸಲಾತಿ ವಿಚಾರ ಸಂಬಂಧಪಟ್ಟ ಹಾಗೆ ಈಗ ಬಿಜೆಪಿಯವರು ಈಗ ಕಾನೂನು ಹೋರಾಟ ಮಾಡೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ.
ಕಾನೂನು ಬಿಟ್ಟು ನಾವು ಮಾಡೋಕ್ಕಾಗಲ್ವಲ್ಲ. ಈಗ BJPಯವರು ಕಾನೂನನ್ನು ನಾವು ನೋಡಿ ಕಾನೂನು ಇಂಪ್ಲಿಮೆಂಟ್ ಮಾಡಿ ಸಂವಿಧಾನ ಇಂಪ್ಲಿಮೆಂಟ್ ಮಾಡಿ ಅದಾದ ನಂತರ ಈಗ ಅವರು ಕಾನೂನು ಸಂವಿಧಾನ ಅಂತ ಮಾತನಾಡೋದು. ಸಂವಿಧಾನವನ್ನು ಜಾರಿಗೆ ತಂದವರು ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಪಕ್ಷ ಎಲ್ಲ ಸಮಾಜವನ್ನು ಒಟ್ಟಿಗೆ ತೊಗೊಂಡೋಗಿರ್ತಕ್ಕಂಥದ್ದು ಮತ್ತು ಅಭಿವೃದ್ಧಿ ವಿಚಾರದಲ್ಲಿ, ರಿಸರ್ವೇಷನ್ ವಿಚಾರದಲ್ಲಿ ಮತ್ತು ಪಂಚಾಯತ್ ರಾಜ್ಯ ರಿಸರ್ವೇಷನ್ನು ಎಲ್ಲವೂ ಕಾಂಗ್ರೆಸ್ ಇಂಪ್ಲಿಮೆಂಟ್ ಮಾಡೋದು. ಅವರಿಗೆ ಈಗ ಅಸೆಂಬ್ಲಿನಲ್ಲಿ ಏನು ಕ್ವಶನ್ ರೈಸ್ ಮಾಡಬೇಕು ಅಂತ ಪಾಪ ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ತಡಬಡಾಯಿಸ್ತಾ ಇದ್ದಾರೆ. ನಮ್ಮ ಮುಖ್ಯಮಂತ್ರಿಗಳಿಗಿರ್ತಕ್ಕಂಥ ಅನುಭವ, ಅವರ ಎಕ್ಸ್ಪೀರಿಯನ್ಸ್ನಲ್ಲಿ ಅವ್ರ ಕೈಲಿ ಪಾಪ ಅಪೋಸಿಷನ್ ಲೀಡ್ರಾಗಲಿ ಅಲ್ಲಿರ್ತಕ್ಕಂಥ ನಾಯಕರುಗಳಾಗಲಿ ಅಸೆಂಬ್ಲಿನಲ್ಲಿ ಪ್ರಶ್ನೆ ಕೇಳ್ತಕ್ಕಂಥದ್ದಕ್ಕೆ ತಟಸಾಡುವಂಥ ಪರಿಸ್ಥಿತಿನಲ್ಲಿ ಇವತ್ತು ರಾಜ್ಯಪಾಲರ ಭಾಷಣದಲ್ಲಿ ನಾವು ನೋಡಿದ್ದೀವಿ. ಸೊ ನಾವು ಈ ಬಜೆಟ್ ಚರ್ಚೆ ನೋಡಿದ್ದೀವಿ, ಅವರ ಬಿಟ್ಟದ್ದವರು. ಸೊ ನಾವು ಯಾವುದೇ ರಿಸರ್ವೇಷನ್ನ ಕಾನೂನು ಬಾಹಿರವಾಗಿ ಮಾಡೋ ಪ್ರಶ್ನೆ ಇಲ್ಲ. ಸೊ ಕೇಳಿ, ಏನೇನು ಹೋರಾಟ ಕೇಳ್ತಾರೆ ಕೇಳಿ, ಅಲ್ಟಿಮೇಟು ಬಜೆಟ್ ಉತ್ತರ ಕೊಡೋನಾಗ ಮುಖ್ಯಮಂತ್ರಿಗಳು ಅದಕ್ಕೆ ಸೂಕ್ತವಾದಂಥ ಉತ್ತರ ಕೊಡ್ತಾರೆ.
ಸರ್, ಈಗ ನನ್ನ HM ರೇವಣ್ಣವರು ಮಹಿಳೆ ಮೇಲೆ ಹಲ್ಲೆ ಮಾಡಿದ್ದಾರೆ ಕಾಂಗ್ರೆಸ್ ಕಾರ್ಯಕರ್ತರು ಅಂತ ದೂರು ಕೊಟ್ಟಿದ್ದಾರೆ.
ಯಾರು
ಕಾಂಗ್ರೆಸ್ ಕಾರ್ಯಕರ್ತೆ ನಂದಿನಿ ನಾಗರಾಜ್ ಅಂತ ಸರ್.
ವಿಚಾರ ಗೊತ್ತಿಲ್ಲ, ಏನು ಅಂತ ಗೊತ್ತಾದರೆ ಹೇಳ್ಬೋದು, ಗೊತ್ತಿಲ್ಲದಲ್ಲೇ ಇರೋದನ್ನ ರಿಯಾಕ್ಟ್ ಮಾಡೋದು ಸೂಕ್ತ ಅಲ್ಲ. ಮತ್ತು ನನಗೆ ಇನ್ನೊಂದು ಯಾವುದೋ ವಿಚಾರ ಬಂತು. ಈ ನಮ್ಮ ಕೇಂದ್ರ ಸಚಿವರು ಕುಮಾರಸ್ವಾಮಿಯವರು ಬಿಡದಿ ಹತ್ರ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಕೋರ್ಟಲ್ಲಿ ತನಿಖೆ ಆಗಬೇಕು, ಅದನ್ನು ಸಂಪೂರ್ಣವಾಗಿ ಸರ್ವೆ ಮಾಡಬೇಕು, ಖಾಲಿ ಮಾಡಿಸ್ಬೇಕು, ಇಲ್ಲದೇ ಇದ್ದರೆ ಕ್ರಮ ತಗೋತೀವಿ ಅಂತ ಕೋರ್ಟಿಂದ ಆದೇಶ ಆಗಿದೆ. ಈಗ ಕೋರ್ಟ್ ಆದೇಶವನ್ನು ಸರ್ವೆ ಮಾಡ್ತಾ ಇದ್ದಾರೆ. ಬಹುಶಃ ಅವರು ಎಲ್ಲರನ್ನೂ ರಾಜೀನಾಮೆ ಕೇಳ್ತಿದ್ರು. ಈಗ ಅವರು ತೀರ್ಮಾನ ಹೇಳಬೇಕು. ನಾನೇನು ಅವ್ರ ರಾಜೀನಾಮೆ ಕೇಳಲ್ಲ, ನಾವು ಆ ಮಟ್ಟಕ್ಕೆ ಇಳಿಯೋಕ್ಕೆ ಹೋಗಲ್ಲ. ಏಕೆಂದರೆ ಅವ್ರು ಮಂತ್ರಿಯಾಗಿ ನೋಡಬೇಕು ಅಂತ ನಮಗೂ ಆಸೆ. ನಮಗೇನು ಅವ್ರೇನು ಅಧಿಕಾರದಲ್ಲಿದ್ದರೂ ನಾವು ಸಂತೋಷ ಪಡ್ತೀವಿ, ಅವ್ರಂಗೇನು ನಮಗೇನು ಹೊಟ್ಟೆ ಉರಿನೂ ಬರೋಲ್ಲ, ಬೇಜಾರು ಆಗಲ್ಲ. ಬಟ್ ಈ ಎಷ್ಟು ವರ್ಷ ಅನಧಿಕೃತವಾಗಿ ಸರ್ಕಾರಿ ಜಮೀನನ್ನ ಮಾಡ್ಕೊಂಡಿದ್ರಲ್ಲ, ಅದಕ್ಕೆ ಅವ್ರು ಈಗ ಏನಾದ್ರು ಹೇಳ್ಬೇಕಲ್ಲ.
ದ್ವೇಷದ ರಾಜಕಾರಣ ಅಂತ ಬಿಜೆಪಿ ಹೇಳ್ತಿದ್ದಾರೆ ಸರ್. ಕಾಂಗ್ರೆಸ್ ಅವ್ರು ನಮ್ಮನ್ನು ಪ್ರೀತಿ ಮಾಡ್ತಾರ, ದ್ವೇಷದ ರಾಜಕಾರಣ ಈ ಪ್ರಕರಣ ಅಂತ.
ಇಲ್ಲಿ ನಾವು ಅವ್ರನ್ನೂ ಪ್ರೀತಿ ಮಾಡೋದಕ್ಕೆ, ಅವರು ನಮ್ಮನ್ನು ಪ್ರೀತಿ ಮಾಡೋದಕ್ಕೆ ಪ್ರಶ್ನೆ ಇಲ್ಲ. ಅವ್ರು ನಮ್ಮನ್ನು ಪ್ರೀತಿ ಮಾಡೋದ್ರಲ್ಲ, ನಮಗೆ ಎಲ್ಲರನ್ನೂ ಒಂದೇ. ನಾವು ಈಗ ಹೇಳಿದ್ವಲ್ಲ, ಈಗ ಕುಮಾರಸ್ವಾಮಿ ಅವರು ಎಲ್ಲರನ್ನೂ 10 ಸಲ ರಾಜೀನಾಮೆ ಕೇಳೋರೆ, ನಾವು ಕೇಳಿದ್ವಾ?
ರಾಜೀನಾಮೆ ಕೇಳಲ್ಲ, ಅದು ದ್ವೇಷ ಅಲ್ಲ ಅಂತ. ರಾಜೀನಾಮೆ ಕೇಳೋದು ಮತ್ತು ಇನ್ನೊಬ್ಬರನ್ನ ಹುಡ್ಕೋದು ಅದು ದ್ವೇಷ ಅಂತ. ನಾವು ಯಾವತ್ತೂ ದ್ವೇಷದ ರಾಜಕಾರಣ ಮಾಡಿಲ್ಲ, ಮಾಡೋದೂ ಇಲ್ಲ. ಈಗ ಕುಮಾರಸ್ವಾಮಿಯವರು ನಾನು ಇಷ್ಟೇ ನೇರವಾಗಿ ಕೇಳಿದೆ, ಬಿಡದಿ ಜಮೀನನ್ನ ಅನಧಿಕೃತವಾಗಿ ಉತ್ಕೊಂಡಿರ್ತಕ್ಕಂಥದ್ದನ್ನು ನಮ್ಮ ಪಕ್ಷ ಅಥವಾ ನಮ್ಮ ಸರ್ಕಾರ ಅಥವಾ ನಮ್ಮ ಮಂತ್ರಿಗಳು ನಾವ್ಯಾರೂ ಕೈ ಹಾಕಿದ್ದಲ್ಲ. ಯಾರೋ ಪಬ್ಲಿಕ್ ಲಿಟಿಗೇಷನ್ ಹೋಗಿ ಸರ್ಕಾರಕ್ಕೆ ನಿರ್ದೇಶನ ಕೊಟ್ಟಿದೆ ಕೋರ್ಟ್, ಇದನ್ನು ಸರ್ವೆ ಮಾಡಿ ಅಂತ. ಈಗ ಸರ್ವೆ ಮಾಡ್ತಾ ಇದ್ದಾರೆ, ಪ್ರೂವ್ ಆಗಿದೆ. ಈಗ ಏನು ಅಂತ ಉತ್ತರ ಕೊಡಿ.